ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Mamatha Mysore. ಇವತ್ತು ಏನಂತ ಹೇಳಿದ್ರೆ, ಆ ನಿಮ್ಗೆಲ್ಲ ಒಂದು ಒಳ್ಳೆ ಒಂದು ಹೆಲ್ತ್ ಟಿಪ್ಸ್ ಮತ್ತೆ ಬ್ಯೂಟಿ ಟಿಪ್ಸ್ ಏನಾದ್ರು ಹೇಳ್ತೀನಿ. ಯಾವ್ದು ಅಂತ ಹೇಳಿದ್ರೆ, ಇದು ಕ್ಯಾಸ್ಟರ್ ಆಯಿಲ್. ಕ್ಯಾಸ್ಟರ್ ಆಯಿಲ್ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಹರಳೆಣ್ಣೆ ಅಂತ. ಮತ್ತೆ ಇದು ಏನು ಆನಿಯನ್, ಈರುಳ್ಳಿ, ಇದೆರಡನ್ನು ವಸ್ತುನ ಬಳಸಿ ನಾವು ಯಾವ ರೀತಿ ಐಬ್ರೋ ಮತ್ತೆ ಐಲ್ಯಾಶು ಆ ಇದನ್ನೆಲ್ಲ ದಟ್ಟವಾದಂತಹ ಕೂದಲನ್ನ ಪಡೆಯಬಹುದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಆ ಇದು ಎಲ್ಲಾ ಒಂದು ಆಯುರ್ವೇದ ಅಂಗಡಿಗಳಲ್ಲೂ ಸಿಗುತ್ತೆ. ಇದನ್ನ ತಗೊಳ್ಳಿ. ಇದು ಎಲ್ಲ ಹೋಮ್ ರೆಮಿಡಿ, ಎಲ್ಲ ಮನೆಯಲ್ಲೇ ಸಿಗುವಂತ ವಸ್ತುಗಳನ್ನ ಬಳಸಿ ನಾವು ಯಾವ ರೀತಿನಲ್ಲಿ ಒಳ್ಳೆ ಬೆನಿಫಿಟ್ ಪಡಿಬಹುದು ಅನ್ನೋದನ್ನ ಹೇಳ್ತೀನಿ ನೋಡಿ.
Robbie doesn't see any merit in going fast. nine point five at the moment.
ಈಗ ನಾನು ಯಾವ ರೀತಿ ಅಪ್ಲೈ ಮಾಡ್ತೀನಿ ಅನ್ನೋದನ್ನ ನೋಡಿ.
Yuzvendra Chahal having done all that he did at Chepauk to get to Rajasthan Royals.
ಈಗ ಕಣ್ಣು ಮತ್ತು ಹುಬ್ಬಿಗೆ ಇದು ಹಚ್ಚೋದ್ರಿಂದ ನಮ್ಮ ಐಬ್ರೋಸು ತುಂಬ ದಟ್ಟವಾಗೂ ಸಹ ಬರುತ್ತೆ, ಮತ್ತು ತಂಪಾಗಿರುತ್ತೆ.
The famous story in I P L auction history, None other than the new R C B has managed to find K K R in the wrong market.
ಮತ್ತು ತಲೆ ಕೂದಲಿನ ನತ್ತಿ ಭಾಗ ಇರುತ್ತಲ್ಲ, ಈ ನತ್ತಿ ಭಾಗಕ್ಕೂ ಸಹ ನಾವು ಇದನ್ನು ಅಪ್ಲೈ ಮಾಡೋದ್ರಿಂದ ತುಂಬಾ ಒಳ್ಳೆ benefit ಸಿಗುತ್ತೆ.
And look at the defense in the vacated. nine point five to R C B.
ಜೊತೆಗೆ ಇದು ಈಗ ಏನಂತ ಹೇಳಿದ್ರೆ, ನಾನು ಐಬ್ರೋಗೆ ಇದನ್ನು ಹಚ್ತೀನಿ, ಐಲ್ಯಾಶ್ಗೂ ಹಚ್ತೀನಿ.
S R H will K Sunrisers Hyderabad.
ಯಾವ ಥರ ಹಚ್ತೀನಿ ಅನ್ನೋದನ್ನು ನೋಡ್ಕೊಳ್ಳಿ.
Sunrisers Hyderabad have come in at ten. ten point five. eleven for S R H. Mike Hesson will probably go back to that option where they let Yuzvendra Chahal go. eleven point five back to R C B.
ಈ ರೀತಿ ನೀಟಾಗಿ ರಾತ್ರಿ ಮಲಗುವಾಗ ಈ ರೀತಿ ಹಚ್ಕೊಳ್ಬೇಕು. ಈ ತಿ ಈ ರೀತಿ ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಐಬ್ರೋ ಎಲ್ಲ ತುಂಬ ದಟ್ಟವಾಗಿರುತ್ತೆ. ಅದೇ ರೀತಿ ಫ್ರೆಂಡ್ಸ್ ಏನಂತ ಹೇಳಿದ್ರೆ, ಈಗ ಐಲ್ಯಾಶ್ ಇರುತ್ತಲ್ಲ, ಅದು ಕೆಲವರು ಏನು ಮಾಡಾಗುತ್ತೆ, ತುಂಬ ತೆಳುವಾಗ್ಬಿಟ್ಟಿರತ್ತೆ. ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ರಾತ್ರಿ ಹೊತ್ತು ಇದನ್ನು ಈ ರೀತಿ ಹಚ್ಕೊಳ್ಳೋದ್ರಿಂದ ತುಂಬ ದಟ್ಟವಾಗೂ ಬರುತ್ತೆ. ನೋಡಿ, ಇದು ಯಾವ ರೀತಿ ಅಪ್ಲೈ ಮಾಡಬೇಕು ಅಂದರೆ, ನಾನು ಇಯರ್ ಬಡ್ಸ್ ತೊಗೊಂಡಿದ್ದೀನಿ, ಇದರಲ್ಲಿ ಈ ರೀತಿ ಹಚ್ಕೊಳ್ಬೇಕು. ನಮ್ಮದು ಐಲ್ಯಾಶ್ ಇರುತ್ತಲ್ಲ ನೋಡಿ, ಈ ರೀತಿ ಕಣ್ಣಿನ ರೆಪ್ಪೆ ಮೇಲೆ ಈ ರೀತಿ ಹಚ್ಚೋದ್ರಿಂದ ಡೈಲಿ ನೀವು ಹಚ್ಚಿ ಏನೂ ಇದರಿಂದ ಹಾನಿ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಆಗಿನ ಕಾಲದಿಂದಲೂ ಸಹ ನಮ್ಮ ಹಿರಿಯರು ಇದನ್ನು ತುಂಬ ಚೆನ್ನಾಗಿ ಬಳಸ್ತಾ ಇದ್ರು. ಬಳಸಿ ಇದರಿಂದ ಹಲವಾರು ರೀತಿಯ ಪ್ರಯೋಜನಗಳನ್ನ ಪಡ್ಕೊಂಡಿದ್ದಾರೆ. ಯಾಕೆಂದರೆ ಇದು ಹಲವಾರು ರೀತಿಯ ಒಂದು ಔಷಧಿ ಗುಣಗಳನ್ನು ಹೊಂದಿದೆ. ಮತ್ತು ಹೋಮ್ ರೆಮಿಡಿಯಾಗಿ ಹಲವಾರು ಬ್ಯೂಟಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಹೆಲ್ತ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಅದಕ್ಕೆಲ್ಲ ಇದನ್ನು ತುಂಬ ಬಳಸ್ತಾರೆ. ಈಗ ನಾನು ಹಚ್ಚಿದ್ದನ್ನು ತೋರಿಸಿದ್ದೀನಲ್ವ ನೋಡಿ, ಇದೇ ರೀತಿ ನೀವು ಡೈಲಿ ರಾತ್ರಿ ಮಲಗುವಾಗ ಐಬ್ರೋಗೆ ಈ ಥರ ಹಚ್ಚೋದ್ರಿಂದ ಕಣ್ಣು ಮತ್ತು ಹುಬ್ಬು ತುಂಬ ದಟ್ಟವಾಗಿ ಬೆಳೆಯುತ್ತೆ, ಉದುರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಕಣ್ಣಿನ ಸುತ್ತ ಏನಾರ ಡಾರ್ಕ್ ಸರ್ಕಲ್ ಇದ್ರೂ ಸಹ ಅದನ್ನು ಸಹ ನಿವಾರಣೆ ಮಾಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ಕಣ್ಣಿನ ಕೆಳಗಡೆ ಈಗ ಇರುತ್ತಲ್ಲ, ಇಲ್ಲೂ ಸಹ ನೀವು ಅಪ್ಲೈ ಮಾಡಿ, ಇಲ್ಲಿ ಅಪ್ಲೈ ಮಾಡೋದ್ರಿಂದ ಅದು ಡಾರ್ಕ್ ಸರ್ಕಲೆಲ್ಲ ಹೋಗುತ್ತೆ. ಈ ರೀತಿ ಇದು ಮಾಡಿ ಬೆರಳಿನಿಂದ ಸರ್ಕಲ್ ಟೈಪಲ್ಲಿ ಈ ಥರ ಕ್ಲಾಕ್ ವೈಸ್ ಈ ರೀತಿ ಕಣ್ಣಿನ ಸುತ್ತ ಈ ರೀತಿ ಇದು ಮಾಡಿ, ಆಗ ಕಣ್ಣಿನ ಒಂದು ಡಾರ್ಕ್ ಸರ್ಕಲ್ಲು ಕಡಿಮೆ ಆಗುತ್ತೆ. ಪ್ರತಿದಿನ ಇದನ್ನು ಹಚ್ಚಿ. ಮತ್ತು ಇದರಿಂದ ಏನು ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ, ಕೆಲವರಿಗೆ ಪೈಲ್ಸು ಅಥವಾ ಫಿಶರು ಇಂತಹ ಒಂದು ಮೂಲವ್ಯಾಧಿಯ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಅಂಥವರು ಈ ಒಂದು ಕ್ಯಾಸ್ಟರ್ ಆಯಿಲ್ ಇದೆಯಲ್ಲ, ಈ ಕ್ಯಾಸ್ಟರ್ ಆಯಿಲ್ನ ಬಳಸೋದ್ರಿಂದಾಗಿ ಅವರಿಗೆ ಹೊಟ್ಟೆಗೆ ಸಂಬಂಧಿಸಿದಂಥ ಸ್ಟಮಕ್ಗೆ ಯಾವ ರೀತಿ ಕೆಲವು ತೊಂದರೆಗಳುಂಟಾಗುತ್ತೆ ಅದೆಲ್ಲನೂ ಸಹ ಕಡಿಮೆ ಆಗುತ್ತೆ. ಅದೇ ರೀತಿಯಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ, ಈ ಕ್ಯಾಸ್ಟ್ರ್ ಆಯಿಲಿನಿಂದ ಚರ್ಮದ ಕಾಂತಿ ಹೆಚ್ಚಾಗುತ್ತೆ, ಕೂದಲಿನ ಕಾಂತಿ ಹೆಚ್ಚಾಗುತ್ತೆ. ಇದೆಲ್ಲ ಯಾವಾಗಲೂ ಸಹ ಡೈಲಿ ಬಳಸೋವಂಥ ವಸ್ತು, ಇದನ್ನು ಬಳಸಿ. ಮತ್ತು ಇನ್ನೊಂದು ಏನಂದರೆ, ಕಣ್ಣಿಗೆ ಈ ಕ್ಯಾಸ್ಟ್ರ್ ಆಯಿಲ್ ಜೊತೆಗೆ ಈ ಆನಿಯನ್ ರಸ ಬರುತ್ತೆ ಮತ್ತು ಆನಿಯನ್ ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಅದರಿಂದ ಬಂದಂಥ ನೀರನ್ನು ಸಹ ಅಪ್ಲೈ ಮಾಡೋದ್ರಿಂದ ಕಣ್ಣಿನ ಹುಬ್ಬಿಗೆ ಮತ್ತು ಕಣ್ಣು ಹುಬ್ಬಿಗೆ ಹಾಕಲಿಲ್ಲ ಅಂದರೂ ಕಣ್ಣಿನ ಕಣ್ಣಿನ ಹುಬ್ಬಿಗೆ ಹಾಕ್ಕೊಳ್ಳಿ, ಅದು ತುಂಬ ಚೆನ್ನಾಗಿ ದಟ್ಟವಾಗಿ ಬರುತ್ತೆ. ಇದನ್ನು ಸಹ ಒಂದು ಒಳ್ಳೆ ರೇ ಹೋಮ್ ರೆಮಿಡಿ ಆಗಿರುತ್ತೆ. ಇದನ್ನೆಲ್ಲ ಡೈಲಿ ಬಳಸೋದ್ರಿಂದ ನಮ್ಮ ಆರೋಗ್ಯನೂ ಸಹ ವೃದ್ಧಿಯಾಗುತ್ತೆ.